Friends, welcome to my channel. Have a great day to everyone. ಇವತ್ತು ನೋಡಿ ಆಲೂ ಮಸಾಲ ದೋಸೆ ಮಾಡೋಣ. ಇವತ್ತು ಆಲೂ ನಾನಿಲ್ಲಿ ನಾಲ್ಕು ಆಲೂ ಗಡ್ಡೆಯನ್ನು ತಗೊಂಡಿದ್ದೇನೆ, ಪೊಟ್ಯಾಟೊವನ್ನು ತಗೊಂಡಿದ್ದೇನೆ. ಇದನ್ನು ವಾಶ್ ಮಾಡಿ ಕುಕ್ಕರಲ್ಲಿ ಒಂದು ಎರಡು ವಿಸಿಲ್ ಹೊಡ್ಸ್ಕೊತೇನೆ. ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕಾಗುತ್ತೆ, ಹಾಗಾಗಿ ತುಂಬ ಸ್ವಲ್ಪ ಚೆನ್ನಾಗಿ ಬೆಂದಿದ್ದರೆ ಒಳ್ಳೆಯದಾಗುತ್ತೆ. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಹಳದಿ ಪುಡಿ, ಸ್ವಲ್ಪ ಏನು ಖಾರದ ಪುಡಿ, ಆಮೇಲೆ ಸ್ವಲ್ಪ ಏನು ಕ ಇಂಗು, ಸ್ವಲ್ಪ ಚಾಟ್ ಮಸಾಲ ಇದನ್ನೆಲ್ಲ ತಗೊಂಡಿದ್ದೇನೆ. ಇದನ್ನೇ ಇಲ್ಲಿ ಎಲ್ಲ ಒಂದು ಸ್ಪೂನನ್ನು ತಗೊಂಡಿದ್ದೇನೆ. ಚಾಟ್ ಮಸಾಲ, ಹಳದಿ ಪುಡಿ, ಕ ಉಪ್ಪು ಮತ್ತು ಏನು ಇಂಗು, ಆಮೇಲೆ ರೆಡ್ ಚಿಲ್ಲಿ ಪೌಡರು, ಆಮೇಲೆ ಇದು ಇದಿಷ್ಟನ್ನು ತಗೊಂಡಿದ್ದೇನೆ. ಇದಿಷ್ಟನ್ನು ಎಲ್ಲ ಒಂದೊಂದು ಸ್ಪೂನನ್ನು ತಗೊಂಡಿದ್ದೇನೆ ನೋಡಿ. ಇದಿಷ್ಟನ್ನು ತಗೊಂಡ್ಬಿಟ್ಟು ಇದು ನಾವೀಗ ಬಟಾಟೆಯನ್ನು ಬೆಂದಿದ್ದಿರೋದನ್ನು ಒಳ್ಳೆ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಒಂದು ಒಂದು ಬೌಲಲ್ಲಿ ಹಾಕಿ ಅದನ್ನು ವಾ ತೆಗೆದ್ಬಿಟ್ಟು ವಾಶ್ ಮಾಡ್ಕೊಂಬಿಟ್ಟು ಅದಕ್ಕೆಲ್ಲವನ್ನು ಇದೆಲ್ಲವನ್ನು ಒಂದೊಂದು ಸ್ಪೂನ್ ಆಗುವಷ್ಟು ಹಾಕೋಣ. ಇದಕ್ಕೆ ಹಾಕಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚ ಇದು ಬಟಾಟೆಯಲ್ಲಿ ಒಂದು ಸ್ವಲ್ಪನೂ ಬೀಜ ಇದು ಗಟ್ಟಿಯಾದ ಭಾಗ ಇರಬಾರ್ದು, ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಚೆನ್ನಾಗಿ ಸ್ಮ್ಯಾಶ್ ಆದ ನಂತರ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕಿಬಿಟ್ಟು ಉಪ್ಪು ಇದಕ್ಕೆ ಮಸಾಲೆ, ಗರಂ ಮಸಾಲ ಒಂದು ಒಂದು ಸ್ಪೂನು, ಆಮೇಲೆ ಹಳದಿ ಪುಡಿ ಒಂದು ಸ್ಪೂನು, ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ. Friends, welcome to my channel. Have a great day to everyone. ಇವತ್ತು ನೋಡಿ ಆಲೂ ಮಸಾಲ ದೋಸೆ ಮಾಡೋಣ. ಇವತ್ತು ಆಲೂ ನಾನಿಲ್ಲಿ ನಾಲ್ಕು ಆಲೂ ಗಡ್ಡೆಯನ್ನು ತಗೊಂಡಿದ್ದೇನೆ, ಪೊಟ್ಯಾಟೊವನ್ನು ತಗೊಂಡಿದ್ದೇನೆ. ಇದನ್ನು ವಾಶ್ ಮಾಡಿ ಕುಕ್ಕರಲ್ಲಿ ಒಂದು ಎರಡು ವಿಸಿಲ್ ಹೊಡ್ಸ್ಕೊತೇನೆ. ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕಾಗುತ್ತೆ, ಹಾಗಾಗಿ ತುಂಬ ಸ್ವಲ್ಪ ಚೆನ್ನಾಗಿ ಬೆಂದಿದ್ರೆ ಒಳ್ಳೆಯದಾಗುತ್ತೆ. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಹಳದಿ ಪುಡಿ, ಸ್ವಲ್ಪ ಖಾರದ ಪುಡಿ, ಆಮೇಲೆ ಸ್ವಲ್ಪ ಇಂಗು, ಸ್ವಲ್ಪ ಚಾಟ್ ಮಸಾಲ ಇದನ್ನೆಲ್ಲ ತಗೊಂಡಿದ್ದೇನೆ. ಇದನ್ನೇ ಇಲ್ಲಿ ಎಲ್ಲ ಒಂದು ಸ್ಪೂನನ್ನು ತಗೊಂಡಿದ್ದೇನೆ. ಚಾಟ್ ಮಸಾಲ, ಹಳದಿ ಪುಡಿ, ಉಪ್ಪು ಮತ್ತು ಏನು ಇಂಗು, ಆಮೇಲೆ ರೆಡ್ ಚಿಲ್ಲಿ ಪೌಡರು, ಆಮೇಲೆ ಇದು ಬೆಂದಿದ್ದಿರೋದನ್ನು ಒಳ್ಳೆ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಒಂದು ಒಂದು ಬೌಲಲ್ಲಿ ಹಾಕಿ ಅದನ್ನು ತೆಗೆದ್ಬಿಟ್ಟು ವಾಶ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆಲ್ಲವನ್ನು ಇದೆಲ್ಲವನ್ನು ಒಂದೊಂದು ಸ್ಪೂನ್ ಆಗುವಷ್ಟು ಹಾಕೋಣ. ಇದಕ್ಕೆ ಹಾಕಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಬಟಾಟೆಯಲ್ಲಿ ಒಂದು ಸ್ವಲ್ಪನೂ ಬೀಜ ಇದು ಗಟ್ಟಿಯಾದ ಭಾಗ ಇರಬಾರ್ದು, ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಚೆನ್ನಾಗಿ ಸ್ಮ್ಯಾಶ್ ಆದ ನಂತರ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕಿಬಿಟ್ಟು ಇದಕ್ಕೆ ಮಸಾಲೆ ಹಾಕೊಂಡ್ಬಿಟ್ಟು ಇದಕ್ಕೆ ಗೋಧಿ ಹಿಟ್ಟು, ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಗೋಧಿ ಹಿಟ್ಟು ಹಾಕಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು. ನಾನಿಲ್ಲಿ ಒಂದು ಒಂದು ಸ್ವಲ್ಪ ಮಜ್ಜಿಗೆ ಇದ್ದರೆ ಮಜ್ಜಿಗೆ ಹಾಕಬೇಕು, ಚೆನ್ನಾಗಿ ಆಗುತ್ತೆ, ಟೇಸ್ಟ್ ಕೂಡ ಆಗುತ್ತೆ. ಆಗಲೇ ಆವಾಗಲೇ ದಿಢೀರ್ ದೋಸೆ ಮಾಡೋಕ್ಕಾಗುತ್ತೆ. ನಿಮಗೆ ಮುಂಚಿನ ದಿವಸ ಏನು ಮಾಡೋಕ್ಕಾಗಲ್ಲ ಅಂತ ಅಂತ ಆ ಟೈಮಲ್ಲಿ ನೀವು ಈ ಥರ ಒಂದು ಮಾಡ್ಬೋದು, ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಕೂಡ ಆಗಿರುತ್ತೆ. ಎಲ್ಲ ಕಡೆ ಸವರ್ಕೋಬೇಕಾಗುತ್ತೆ. ಸವರ್ಕೊಂಡ್ಬಿಟ್ಟು ನೀವು ಈ ದೋಸೆಯನ್ನು ಹಾಕಬೇಕಾಗುತ್ತೆ. ದೋಸೆನ ಹಾಕು ಇದು ಸ್ವಲ್ಪ ದಪ್ಪಕ್ಕೆ ಇರಲಿ, ಯಾಕಂದರೆ ತುಂಬ ಸಾಫ್ಟ್ ಆಗಿರುತ್ತೆ ದೋಸೆ, ಹಾಗಾಗಿ ಸ್ವಲ್ಪ ದಪ್ಪಕ್ಕೆ ಇರಲಿ ದೋಸೆ, ಹಾಗೆ ಚೆನ್ನಾಗಾಗುತ್ತೆ. ಸ್ವಲ್ಪ ದಪ್ಪಕ್ಕಿದ್ಬಿಟ್ಟು ನೀವು ಮೇಲೆ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಮುಚ್ಚಿಟ್ಬಿಡಿ, ಚೆನ್ನಾಗಾಗುತ್ತೆ, ಸೂಪರ್ ಆಗುತ್ತೆ. ಕಲರ್ಫುಲ್ ಆದ ದೋಸೆ ಬರುತ್ತೆ, ಚೆನ್ನಾಗಿರುತ್ತೆ. ನೀವು ಈ ಥರ ಒಮ್ಮೆ ನೀವು ಈ ಥರ ಒಂದು ದೋಸೆಯನ್ನು ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತೇನೆ ನಾನು. ಈ ಥರ ನೋಡಿ ದೋಸೆಯನ್ನು ನೀವು ಮಾಡೋದ್ರಿಂದ ಮಕ್ಕಳಿಗೆ ಭಾರಿ ಇಷ್ಟ ಆಗುತ್ತೆ. ಬೇರೆ ಬೇರೆ ಥರದ ದೋಸೆಯನ್ನು ಮಾಡ್ಕೊಟ್ಟಿದ್ದಾರೆ ಅಮ್ಮ ಅಂತ ಸ್ವಲ್ಪ ಟೇಸ್ಟ್ ಕೂಡ ಚೇಂಜ್ ಇರುತ್ತೆ ಇದರಲ್ಲಿ. ಹಾಗಾಗಿ ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಏಜ್ ಇದ್ದವರಿಗೂ ಚೆನ್ನಾಗಿರುತ್ತೆ, ಎಲ್ಲರಿಗೂ ಚೆನ್ನಾಗಿರುತ್ತೆ. ಇದು ಟೇಸ್ಟ್ ಕೂಡ ಚೇಂಜ್ ಇರುತ್ತೆ. ಮಸಾಲೆ ಎಲ್ಲ ಹಾಕಿದ್ರಿಂದ ಒಂಥರ ಪರಿಮಳ ಕೂಡ ಇರುತ್ತೆ, ಘಮ ಘಮ ಪರಿಮಳ ಕೂಡ ಇರುತ್ತೆ, ತುಂಬ ಚೇಂಜ್ ಆಗಿರುತ್ತೆ.